ಸ್ನೇಹಿತರೆ ನಮಸ್ಕಾರ, HBS views ಇನ್ಫೋಗೆ ಸ್ವಾಗತ. ಇಂದಿನ ಅಪ್ಡೇಟ್ ಒಂದು ಸಾಮಾನ್ಯ ಬೆಳಗಿನ ಘಟನೆ ಅಲ್ಲ. ಆಕಾಶದಲ್ಲಿ ಹಾರ್ತಿದ್ದ ನೂರಾರು ಜೀವಗಳಿಗೆ ಒಂದೇ ಇಮೇಲ್ ಒಂದೇ ಕ್ಷಣದಲ್ಲಿ ಸುರಕ್ಷತಾ ಎಚ್ಚರಿಕೆಯ ಗಂಟೆಯನ್ನ ಬಾರಿಸಿತು. ಜೆದ್ದಾದಿಂದ ಹೈದರಾಬಾದ್ಗೆ ಬರ್ತಿದ್ದಂತಹ ಇಂಡಿಗೋ 6E-68 ವಿಮಾನಕ್ಕೆ ಹ್ಯೂಮನ್ ಬಾಂಬ್ ಇದೆ ಎಂಬ ಬೆದರಿಕೆ ಸಂದೇಶ ಬಂದ ನಂತರ ಅಧಿಕಾರಿಗಳು ಕ್ಷಣ ಮಾತ್ರವೂ ವಿಳಂಬ ಮಾಡಲಿಲ್ಲ. ವಿಮಾನವನ್ನ ಹೈದರಾಬಾದ್ಗೆ ಬರದಂತೆ ತಡೆದು ಮುಂಬೈ ವಿಮಾನ ನಿಲ್ದಾಣಕ್ಕೆ ಡೈವರ್ಷನ್ ಮಾಡಿದ್ರು. ಬನ್ನಿ ಹಾಗಾದ್ರೆ ಇವತ್ತಿನ ಅಪ್ಡೇಟ್ ಏನಿದೆ ಅಂತ ನೋಡ್ಕೊಂಡ್ ಬರೋಣ. ಹ್ಯೂಮನ್ ಬಾಂಬ್ ಬೆದರಿಕೆ. ಜೆದ್ದಾದಿಂದ ಹೈದರಾಬಾದ್ಗೆ ಬರ್ತಿದ್ದಂತಹ ಇಂಡಿಗೋ ವಿಮಾನ ಮುಂಬೈಗೆ ತಿರುಗಿಸಲಾಯಿತು, ಎಲ್ಲರೂ ಸುರಕ್ಷಿತ. ಜೆದ್ದಾದಿಂದ ಹೈದರಾಬಾದ್ಗೆ ಬರ್ತಿದ್ದಂತಹ ಇಂಡಿಗೋ ಫ್ಲೈಟ್ 6E-68ಗೆ ಬೆಳಗ್ಗೆ ಭಯಾನಕ ಬಾಂಬ್ ಬೆದರಿಕೆ ಇಮೇಲ್ ಒಂದು ಬಂದಿತ್ತು. ಇಮೇಲ್ನಲ್ಲಿ human bomb on board 1984 Madras air force ಸ್ಫೋಟದ ಮಾದರಿಯಲ್ಲಿ ದಾಳಿ ಎಂಬ ಸಂದೇಶವಿತ್ತು. ಹೀಗಾಗಿ ವಿಮಾನವನ್ನ ಹೈದರಾಬಾದ್ಗೆ ಬರದಂತೆ ತಡೆದು ಮುಂಬೈಗೆ ಡ್ರೈವ್ ಮಾಡಲಾಯಿತು. ಮುಂಬೈಯಲ್ಲಿ ವಿಮಾನ ಸುರಕ್ಷಿತವಾಗಿ ಭೂಮಿಗೆ ಇಳಿದ ಬಳಿಕ bomb squad, dog squad, police ಹಾಗೂ CISF ಎಲ್ಲರೂ ಕೂಡ ವಿಮಾನವನ್ನ ಗಂಟೆಗಟ್ಟಲೆ ಪರಿಶೀಲಿಸಿದ್ರು. ಕೊನೆಗೆ ಯಾವುದೇ ಬಾಂಬ್ ಪತ್ತೆಯಾಗಲಿಲ್ಲ. ಪ್ಯಾಸೆಂಜರ್ಸ್ ಎಲ್ಲರೂ ಸುರಕ್ಷಿತವಾಗಿದ್ರು. ಬೆದರಿಕೆ ಹೋಕ್ಸ್ ಆಗಿರುವ ಸಾಧ್ಯತೆ. ಪೊಲೀಸರು ಈಗ ಯಾರಿಂದ ಇಮೇಲ್ ಬಂತು, ಎಲ್ಲಿಗೆ ಕಳಿಸಲಾಗಿತ್ತು, ಯಾರು ಈ ಕೃತ್ಯದ ಹಿಂದೆ ಇದ್ದಾರೆ ಎಂದು ತನಿಖೆಯನ್ನು ಆರಂಭಿಸಿದ್ದಾರೆ. ಈ ವಿಡಿಯೋದಲ್ಲಿ ಘಟನೆ ಹೇಗೆ ನಡೆಯಿತು, ಹೇಗೆ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಂಡರು ಎಂಬುದನ್ನ ಸರಳವಾಗಿ ತಿಳಿದುಕೊಳ್ಳೋಣ. ಶನಿವಾರ ಬೆಳಗಿನ ಶಾಂತ ಪ್ರಯಾಣವು ಕೆಲವೇ ಕ್ಷಣಗಳಲ್ಲಿ ದೊಡ್ಡ ಭಯಕ್ಕೆ ತಿರುಗಿತ್ತು. ಜೆದ್ದಾದಿಂದ ಹೈದರಾಬಾದ್ಗೆ ಬರ್ತಿದ್ದಂತಹ ಇಂಡಿಗೋ ವಿಮಾನ 6E-68 ಸಾಮಾನ್ಯ ರೀತಿಯಲ್ಲಿ ಗಾಳಿಯಲ್ಲಿ ಸಾಗ್ತಾ ಇತ್ತು. ಪ್ರಯಾಣಿಕರು ತಮ್ಮ ತಮ್ಮ ಆಸನಗಳಲ್ಲಿ ಸುಮ್ಮನೆ ಕುಳಿತು ಹೈದರಾಬಾದ್ಗೆ ಆಗಮಿಸುವ ನಿರೀಕ್ಷೆಯಲ್ಲಿ ಇದ್ದರು. ಆದರೆ ಬೆಳಗ್ಗೆ 5:30 ಸುಮಾರಿಗೆ ಹೈದರಾಬಾದ್ ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಇಮೇಲ್ನಲ್ಲಿ ಒಂದು ಬೆದರಿಕೆ ಸಂದೇಶ ಕಾಣಿಸಿತ್ತು. ಇಮೇಲ್ನಲ್ಲಿ ಬರೆಯಲಾಗಿತ್ತು, ವಿಮಾನದಲ್ಲಿ ಬಾಂಬ್ ಇದೆ, ಇಂಡಿಗೋ ಫ್ಲೈಟ್ ಲ್ಯಾಂಡಿಂಗ್ ಇನ್ ಹೈದರಾಬಾದ್ ಅನ್ನ ತಡೆದು ಬಿಡಿ, LTTE ISI operatives 1984 Madras airport blast ಮಾದರಿ ದಾಳಿ ಮಾಡ್ತಾರೆ. ಈ ಇಮೇಲ್ ಓದಿದ ತಕ್ಷಣ ವಿಮಾನ ನಿಲ್ದಾಣದ ಸುರಕ್ಷತಾ ತಂಡ ಎಚ್ಚರಗೊಂಡು ಅವ್ಯಾಹತವಾಗಿ ಕಾರ್ಯಾರಂಭಿಸಿತು. ಇಂತಹ ಬೆದರಿಕೆಗಳು ಸಾಮಾನ್ಯದ ಮಾತಲ್ಲ. ತಕ್ಷಣ ದೇಶದ ವಿವಿಧ ಭದ್ರತಾ ತಂತ್ರಗಳು ಜಾರಿ ಮಾಡಲಾಗುತ್ತೆ.
ತಕ್ಷಣ ನಿರ್ಧಾರ ಏನಂದ್ರೆ, ವಿಮಾನವನ್ನ ಹೈದರಾಬಾದ್ಗೆ ಬರದಂತೆ ತಡೆದ್ರು. ಮುಂಬೈಗೆ ಡ್ರೈವ್ ಮಾಡಲು ನಿರ್ಧರಿಸಲಾಯಿತು. ಯಾಕೆಂದ್ರೆ ಮುಂಬೈ ವಿಮಾನ ನಿಲ್ದಾಣದಲ್ಲಿ ದೊಡ್ಡ ತುರ್ತು ಸುರಕ್ಷತಾ ವ್ಯವಸ್ಥೆ, ಬಾಂಬ್ ನಿಯಂತ್ರಣ ತಂಡ ಮತ್ತು CISF ಹೆಚ್ಚಿನ ಸಿದ್ಧತೆಯನ್ನು ಹೊಂದಿದೆ. ವಿಮಾನದಲ್ಲಿದ್ದ ಪ್ರಯಾಣಿಕರಿಗೆ ನಿಜವಾದ ಕಾರಣ ಹೇಳಲಿಲ್ಲ. ಪೈಲಟ್ ಸಿಂಪಲ್ ಆಗಿ ಹೇಳಿದ್ದು, ಆಪರೇಷನಲ್ ಕಾರಣಗಳಿಂದ ವಿಮಾನ ಮುಂಬೈಲಿ ಇಳಿಯಲಿದೆ ಅಂತ. ಇದು ಸಾಮಾನ್ಯ ಜನರಲ್ಲಿ ಆತಂಕ ಬೇಡವೆಂದು ಅಧಿಕಾರಿಗಳು ಹೀಗೆ ಮಾಡುತ್ತಾರೆ. ಮುಂಬೈನಲ್ಲಿ ಲ್ಯಾಂಡ್ ಆದ ಕ್ಷಣ ವಿಮಾನ ಸುರಕ್ಷಿತವಾಗಿ ನೆಲಕ್ಕೆ ತಾಗಿತ್ತು. ಆದರೆ ರನ್ವೇ ಮೇಲೆ ಸಾಮಾನ್ಯ ಸ್ವಾಗತ ಇರಲಿಲ್ಲ. ಅದರ ಬದಲಾಗಿ CISF, Mehar bomb squad, dog squad, police ಅಧಿಕಾರಿಗಳು, ಇಂಟೆಲಿಜೆನ್ಸ್ ತಂಡ ಎಲ್ಲರೂ ಕೂಡ ಆಗಲೇ ಕಾದು ನಿಂತಿದ್ದರು. ವಿಮಾನವನ್ನ ಐಸೋಲೇಟೆಡ್ ಬೇಗೆ ಕರೆದೊಯ್ಯಲಾಯಿತು. ಅಂದ್ರೆ ವಿಮಾನವನ್ನ ಇತರ ವಿಮಾನಗಳಿಂದ ದೂರದ ಸ್ಥಳಕ್ಕೆ ತೆಗೆದುಕೊಂಡು ಹೋಗಲಾಗುತ್ತೆ. ಪ್ರಯಾಣಿಕರನ್ನ ಒಬ್ಬೊಬ್ಬರಂತಾಗಿ ಹೊರಕ್ಕೆ ತರಲಾಯಿತು. ಸಾಮಾನುಗಳು, ಹ್ಯಾಂಡ್ ಬ್ಯಾಗ್, ಕಾರ್ಗೋ ಎಲ್ಲವೂ ತಪಾಸಣೆ ಮಾಡಲಾಯಿತು. ವಿಮಾನ ಪರಿಶೀಲನೆ ಹೇಗಿತ್ತು ಅಂದ್ರೆ, ಹೊರಗಿನಿಂದ ಒಳಗಿನಿಂದ ಸಂಪೂರ್ಣ ಪರಿಶೀಲನೆ. ಕಾಕ್ಪಿಟ್, ಪ್ರಯಾಣಿಕರ ಆಸನಗಳು, ಅಡುಗೆ ವಿಭಾಗ, toilet, luggage bay, furniture, gas detector, smell detection, dog squad. ಇಂತಹ ಪರಿಶೀಲನೆ ಸಾಮಾನ್ಯವಾಗಿ ಗಂಟೆಗಳ ತನಕ ನಡೆಯುತ್ತೆ. ಬಾಂಬ್ ಇಲ್ಲ, ಯಾವುದೇ ಸ್ಫೋಟಕ ವಸ್ತು ಇಲ್ಲ, ಸಂಶಯಾಸ್ಪದ ವ್ಯಕ್ತಿ ಕೂಡ ಇಲ್ಲ, ಪ್ರಯಾಣಿಕರೆಲ್ಲ ಸುರಕ್ಷಿತ. ಇದರರ್ಥ ಇದು ಹೋಕ್ಸ್ ಆಗಿರಬಹುದು. ಆದರೂ ಅಧಿಕಾರಿಗಳು ಇದನ್ನ ಹಾಸ್ಯವಾಗಿ ತೆಗೆದುಕೊಳ್ಳೋದಿಲ್ಲ. ಇಮೇಲ್ ಎಲ್ಲಿ ಕಳಿಸಲಾಗಿದೆ, ಯಾರು ಕಳಿಸಿದ್ದಾರೆ, IP address ಏನು, VPN ಬಳಕೆ ಆಗಿದೆಯೇ, ಯಾವುದೇ ಸಂಘಟನೆಗೆ ಸಂಬಂಧ ಇದೆಯೇ, ಅಥವಾ ಯಾವುದಾದರೂ ಭಯ ಮೂಡಿಸಲು ಫ್ರ್ಯಾಂಕ್ ಮಾಡಿದ್ದಾರಾ? ಈಗ ಸೈಬರ್ ಕ್ರೈಮ್ ಪೊಲೀಸ್ ತನಿಖೆಯನ್ನ ಹಿಡಿದಿದ್ದಾರೆ. ಇಂಡಿಗೋ ಅಧಿಕೃತ ಹೇಳಿಕೆ ಏನಂದ್ರೆ, ಫ್ಲೈಟ್ 6E-68ಗೆ ಸುರಕ್ಷತಾ ಬೆದರಿಕೆ ಬಂತು, ಪ್ರೋಟೋಕಾಲ್ ಪ್ರಕಾರ ವಿಮಾನವನ್ನ ಡೈವರ್ಷನ್ ಮಾಡಲಾಯಿತು, ಪ್ರಯಾಣಿಕರಿಗೆ ರಿಫ್ರೆಶ್ಮೆಂಟ್ಸ್ ಹಾಗೂ ಅಪ್ಡೇಟ್ಸ್, ಅಧಿಕಾರಿಗಳಿಗೆ ಪೂರ್ಣ ಸಹಕಾರ. ಇದನ್ನ ಏವಿಯೇಷನ್ ಸೇಫ್ಟಿ ಅಂತ ಹೇಳಲಾಗುತ್ತೆ. 1% ಚಾನ್ಸ್ ಇದ್ರೂ ಕೂಡ ವಿಮಾನ ಭದ್ರತೆ 100% ಕ್ರಮ ಕೈಗೊಳ್ಳಬೇಕು. ಇಂತಹ ಹೋಕ್ಸ್ ಬೆದರಿಕೆಗೆ ದಂಡ ಇದೆಯಾ? ಭಾರತೀಯ ಕಾನೂನು ಪ್ರಕಾರ ಜೈಲು, ಭಾರಿ ದಂಡ, ಸೈಬರ್ ಕ್ರೈಮ್ ಪ್ರಕರಣ, ಭಯೋತ್ಪಾದನೆ ಸೆಕ್ಷನ್ ಕೂಡ ಬೀಳಬಹುದು. ಗೂಗಲ್, VPN, fake email ಯಾವುದನ್ನೇ ಬಳಸಿದ್ರು ಕೂಡ ಸೈಬರ್ ಟ್ರೇಸ್ ಆಗುತ್ತೆ. ಎಲ್ಲ ಫುಟ್ ಪ್ರಿಂಟ್ಸ್ ಪೊಲೀಸ್ ಹುಡುಕ್ತಾರೆ. ಬೆದರಿಕೆ ನಿಜ ಆಗಿದ್ರು ಸುಳ್ಳು ಆಗಿದ್ರು ವಿಮಾನ ಸುರಕ್ಷತೆಯಲ್ಲಿ ಯಾವಾಗಲೂ ಒಂದೇ ಉತ್ತರ, ಯಾವ ಅಪಾಯಕ್ಕೂ ಜಾಗ ಇಲ್ಲ. ಏಕೆಂದ್ರೆ ಭಾರತದ ವಿಮಾನ ಸುರಕ್ಷತಾ ವ್ಯವಸ್ಥೆ ಸಮಯಕ್ಕೆ ಎಚ್ಚರಗೊಂಡಿತ್ತು, ಸಮಯಕ್ಕೆ ಕ್ರಮ ಕೈಗೊಂಡಿತ್ತು. ಆದರೆ ಈ ಪ್ರಶ್ನೆ ಇನ್ನು ಗಾಳಿಯಲ್ಲೇ ಉಳಿದಿದೆ. ಈ ಬೆದರಿಕೆ ಯಾರು ಕಳಿಸಿದ್ರು, ಯಾಕೆ ಕಳಿಸಿದ್ರು? ಉತ್ತರಕ್ಕಾಗಿ ತನಿಖೆ ಮುಂದುವರೆದಿದೆ.
ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.